Hi hello friends, ನಾನು ನಿಮ್ಮ ಚೇತನ್ ಕುಮಾರ್. ಆತ್ಮೀಯ ಶಿಕ್ಷಕ ಆಕಾಂಕ್ಷಿ ಮಿತ್ರರಲ್ಲಿ ನಾನು ಹೇಳೋದೇನಪ್ಪ ಅಂತ ಹೇಳಿದ್ರೆ, ನಮ್ಮ ಟ್ಯುಟೋರಿಯಲ್ಲಿಂದ, KR ಟ್ಯುಟೋರಿಯಲ್ಲಿಂದ ನಮಗೆ ಒಂದು ಭರ್ಜರಿ ಅವಕಾಶ. ಏನಪ್ಪ ಅವಕಾಶ ಅಂತ ಹೇಳಿದ್ರೆ, ಯಾರೆಲ್ಲ PSTಗೆ, GPSTRಗೆ, HSTR ಅಥವಾ TETಗೆ ಪ್ರಿಪೇರ್ ಆಗ್ತಾ ಇದ್ದೀರಿ, ನಿಮಗೆ ಒಂದು ಕಾಂಬೋ ಆಫರ್ ಇದೆ. 3000 ರೂಪಾಯಿಯನ್ನು ನೀವು ಒಂದು ಕೋರ್ಸ್ನ ಸೆಲೆಕ್ಟ್ ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ, ಒಂದು ವರ್ಷದವರೆಗೆ ನೀವು ಇಲ್ಲಿ ಸ್ಟ್ರೀಮಿಂಗನ್ನು ಆಗ್ತಾ ಇರ್ತೀರಿ. ನೆಕ್ಸ್ಟು, ಇಲ್ಲ ನಾನು ಬರೀ GPSTRಗೆ ರೆಡಿ ಆಗ್ತಿದ್ದೀನಿ ಅಥವಾ HSTRಗೆ ರೆಡಿ ಆಗ್ತಿದ್ದೀನಿ ಅಥವಾ PSTಗೆ ರೆಡಿ ಆಗ್ತಿದ್ದೀನಿ ಅಂತ ಹೇಳಿದ್ರೆ, ನಿಮಗೂ ಕೂಡ ಒಂದು ಅವಕಾಶ ಇದೆ. 1999 ರೂಪಾಯಿನ ಕಟ್ಬಿಟ್ರೆ ನಿಮಗೆ ಒಂದು ವರ್ಷಕ್ಕೆ ಒಂದು ಕೋರ್ಸು ಸೆಲೆಕ್ಟ್ ಆಗುತ್ತೆ. ಮತ್ತು 6 ಮಂತ್ಸ್ ಕೋರ್ಸ್ ಯಾರಿಗೆ ಇಷ್ಟ ಇರುತ್ತೋ ಅವರು ಕೂಡ ತಗೋಬೋದು. GPSTR, HSTR, PST ಯಾವ್ದಾದ್ರು ಒಂದು ಕೋರ್ಸು 6 ತಿಂಗಳಿಗೆ 1499 ರೂಪಾಯಿಗೆ ಸಿಗ್ತಾ ಇದೆ ನಮ್ಮಲ್ಲಿ. ಎಸ್, ಲಾಸ್ಟ್ ಟೈಮು ಈ ಒಂದು GPSTR ಕಾಲದಾಗ ನಮ್ಮ ಸಂಸ್ಥೆಯಿಂದ ಈ ಥರ ಒಂದು ಕೋರ್ಸನ್ನು ತಗೊಂಡು ಸೆಲೆಕ್ಟ್ ಆದಂತಹ ವಿದ್ಯಾರ್ಥಿಗಳ ಬಳಗ ತುಂಬ ಇದೆ. ಸೊ ನೀವು ಕೂಡ ಯಾಕೆ ಲೇಟ್ ಮಾಡ್ತೀರಾ, ಬೇಗ ಬಂದು ನಮ್ಮ ಒಂದು KR ಟ್ಯುಟೋರಿಯಲ್ನ ಸೇರ್ಕೊಳ್ಳಿ. ಜೀವನದಲ್ಲಿ ಶಿಕ್ಷಕರಾಗಬೇಕು ಅಂತ ಆಸೆ ಇದೆ ನಿಮಗೆ, ನಾವು ನಿಮ್ಮ ಜೊತೆ ಕೈ ಜೋಡಿಸ್ತೀವಿ ಅಂತ ಹೇಳ್ತಾ, ಎಸ್, ನಾನು ನಿಮ್ಮ English tutor Chetan. Today I'm going to discuss model question paper of graduate primary teachers English. ಇದರಲ್ಲಿ ಇಂಗ್ಲೀಷ್ ಇದೆಯಲ್ಲ, ಇಂಗ್ಲೀಷನ್ನು ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಎಸ್, ಲಿಸನ್. ಈ ಕ್ವಶನ್ ಪೇಪರ್ನ ನೋಡ್ತಾ ಇದ್ರೆ ನಿಮಗೆ ಗೊತ್ತಾಗುತ್ತೆ. ಇಲ್ಲಿ choose the most appropriate options for 1 to 10, 1ರಿಂದ 10ನೇ ಕ್ವಶನ್ವರೆಗೂ ಅಪ್ರೋಪ್ರಿಯೇಟ್ ಏನನ್ನ ಆಪ್ಷನನ್ನು ಚೂಸ್ ಮಾಡ್ರಿ ಅಂತ ಹೇಳಿದ್ದಾರೆ. Yes, let us move to first question. ಏನಿದೆ first question? In spite of doctor's warning, he paid dash attention to his health. ಇಲ್ಲಿ ನೋಡಿ, ನಾವು ಈ ಒಂದು ಕ್ವಶನ್ ಅನ್ನ ಅಟೆಂಡ್ ಮಾಡಬೇಕಾದಾಗ ಈ ಒಂದು ನಾಲ್ಕು ಯಾವುದು ಆಪ್ಷನ್ಗಳ ಬಗ್ಗೆ ಗಮನ ಹರಿಸ್ಬೇಕಾಗತ್ತೆ. ಇಲ್ಲಿ ಎ ಲಿಟಲ್ ಅಂತ ಇದೆ. ಎ ಲಿಟಲ್ ಅಂದ್ರೆ ಏನಪ್ಪಾ ಅಂತ ಹೇಳಿದ್ರೆ, ಇದನ್ನ ಅನ್ಕೌಂಟಬಲ್ ನೌನಿಗೆ ಯೂಸ್ ಮಾಡ್ತೀವಿ. It shows sufficient quantity, means positive meaning ಅಲ್ಲಿ ನಾವು ಉಪಯೋಗಿಸ್ಬೇಕಾದ್ರೆ ಎ ಲಿಟಲ್ ಅನ್ನ ಯೂಸ್ ಮಾಡ್ತೀವಿ. ಎ ಲಿಟಲ್ ಅನ್ನ ಎಲ್ಲಿ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ, ಲಿಸನ್, ಇದು ಒಂದು ಅನ್ಕೌಂಟಬಲ್ ನೌನಿಗೆ ಯೂಸ್ ಮಾಡ್ತೀವಿ ಅನ್ಸಫಿಷಿಯಂಟ್ ಕ್ವಾಂಟಿಟಿನ ಎಕ್ಸ್ಪ್ರೆಸ್ ಮಾಡಬೇಕಾದಾಗ. ಯಾವಾಗ? ಅನ್ಸಫಿಷಿಯಂಟ್ ಕ್ವಾಂಟಿಟಿನ ಎಕ್ಸ್ಪ್ರೆಸ್ ಮಾಡಬೇಕಾದಾಗ ಅನ್ಕೌಂಟಬಲ್ ನೌನ್ ಜೊತೆ ಯೂಸ್ ಮಾಡ್ತೀವಿ ನಾವು ಇದನ್ನ. ಏನನ್ನ? ಎ ಲಿಟಲ್ ಅನ್ನ. ಮತ್ತೆ then A ಫ್ಯೂನ ಎಲ್ಲಿ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ, ಎ ಫ್ಯೂನ ನೋಡಿ, ಇದನ್ನ ನಾವು ಪ್ಲೂರಲ್ ನೌನ್ ಜೊತೆ, ಎಲ್ಲಿ ಎ ಫ್ಯೂನ ಪ್ಲೂರಲ್ ನೌನ್ ಜೊತೆ ಯೂಸ್ ಮಾಡ್ತೀವಿ, ಪ್ಲೂರಲ್ ನೌನ್ ಜೊತೆ ಯೂಸ್ ಮಾಡ್ತೀವಿ. ಯಾವಾಗ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ ಸ್ಮಾಲ್ ಮತ್ತೆ ಸಫಿಷಿಯಂಟ್ ನಂಬರನ್ನ ಪಾಸಿಟಿವ್ ಅಲ್ಲಿ ಹೇಳಬೇಕಾದಾಗ, ಸ್ಮಾಲ್ ಮತ್ತೆ ಸಫಿಷಿಯಂಟ್ ನಂಬರನ್ನ ಎಕ್ಸ್ಪ್ರೆಸ್ ಮಾಡಬೇಕಾದಾಗ ನಾವು ಇದನ್ನ ಯೂಸ್ ಮಾಡ್ತೀವಿ. Then ಲಿಟಲ್ನ ಎಲ್ಲಿ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ, ಇಲ್ಲಿ uncountable noun almost no quantity, quantity ಇಲ್ಲದೆ ಇದ್ದಾಗ ನಾವೇನು ಯೂಸ್ ಮಾಡ್ತೀವಿ? ನೋ ಕ್ವಾಂಟಿಟಿ, ಇದು ಕೂಡ ಅನ್ಕೌಂಟಬಲ್ ನೌನ್ ಜೊತೆ ಯೂಸ್ ಮಾಡ್ತೀವಿ. ಅನ್ಕೌಂಟಬಲ್ ನೌನು ನೋ ಕ್ವಾಂಟಿಟಿ, ಯಾವುದು ಕ್ವಾಂಟಿಟಿ ಇಲ್ಲದೆ ಇದ್ದಾಗ. ಸಮ್ಮನ್ನ ಎಲ್ಲಿ ಬಳಸ್ತೀವಿ ಅಂತ ಹೇಳಿದ್ರೆ, ಇಲ್ಲಿ ಇದನ್ನ ಕೌಂಟಬಲ್ ಅಂಡ್ ಅನ್ಕೌಂಟಬಲ್ ನೌನ್ ಜೊತೆ ಯೂಸ್ ಮಾಡ್ತೀವಿ ಸೈಮಲ್ಟೇನಿಯಸ್ಲಿ. ಅರ್ಥ ಆಗ್ತಿದೆಯಲ್ವಾ? ಮತ್ತೆ ಅಫರ್ಮೇಟಿವ್ ಸೆಂಟೆನ್ಸಸ್ ಮತ್ತೆ ಪೊಲೈಟ್ ರಿಕ್ವೆಸ್ಟ್ಗಳನ್ನ ಅವಾಗ ಯೂಸ್ ಮಾಡ್ತೀವಿ. ಸೊ ಈ ಒಂದು ಕ್ವಶನ್ನಿಗೆ, in spite of the doctor's warning he paid dash attention to his health ಅಂತ ಹೇಳಿ ನಾವು ಇಲ್ಲಿ ಹಾಕಬೇಕು ಅಂತ ಹೇಳಿದಾಗ, ಈ ಪೇಯ್ಡ್ ಅಟೆನ್ಷನ್, ಅಟೆನ್ಷನ್ ಅನ್ನೋದು ನಿಮ್ಗೆ ಗೊತ್ತಿದೆ. Here attention refers to uncountable noun. ಇದು ಅನ್ಕೌಂಟೇಬಲ್ ನೌನ್, ಅನ್ಕೌಂಟೇಬಲ್ ನೌನ್ ಆಗಿದೆ. ಓಕೆ, ನಾನಿಲ್ಲಿ ಹೇಳಿದ್ದೀನಿ ಲಿಟಲ್ ಮತ್ತೆ ಎ ಲಿಟಲ್ ಇದನ್ನ ಅನ್ಕೌಂಟೇಬಲ್ ನೌನ್ಗೆ ಬಳಸ್ತೀವಿ ಅಂತ ಹೇಳಿದೆ. ಮತ್ತೆ ಇನ್ನು ಮುಂದುವರೆದು ನೋಡೋದಾದ್ರೆ, then ಇಲ್ಲಿ ಇದೇ ಯಾಕೆ ಸೂಟ್ ಆಗುತ್ತೆ, ಆನ್ಸರ್ ಯಾವ್ದಪ್ಪ ಅಂತ ಹೇಳಿದ್ರೆ ಲಿಟಲ್ ಆಗುತ್ತೆ. ಯಾಕೆ ಲಿಟಲ್ಲೇ ಬರುತ್ತೆ ಅಂತ ಹೇಳಿದ್ರೆ, ಇಲ್ಲಿ near to the meaning negligible, ಇಲ್ಲಿ ಮೀನಿಂಗ್ನ ನಾವು ನೆಗ್ಲಿಸಬಲ್ ಮಾಡಿದೀವಿ ಅಂತ ಹೇಳಿದ್ರೆ ಲಿಟಲ್ ಆನ್ಸರ್ ಆಗುತ್ತೆ. ಸೊ ಆಪ್ಷನ್ 3 ಅನ್ನೋದು ನಾವು ಏನಾಗಿ ತಗೋಬಹುದು, ಆನ್ಸರ್ ಆಗಿ ತಗೋಬಹುದು. ಅರ್ಥ ಆಗ್ತಿದೆಯಲ್ವಾ? Yes. My neighbour has dash bungalow ಅಂತ ಹೇಳಿ ಇಲ್ಲಿ ನೋಡ್ರಿ, ಸಬ್ಜೆಕ್ಟ್ ವರ್ಬ್ ಅಗ್ರಿಮೆಂಟ್ ಅಂತ ಹೇಳಿ ಒಂದು ಕಾನ್ಸೆಪ್ಟ್ ಇದೆ. ಸಬ್ಜೆಕ್ಟ್ ವರ್ಬ್ ಅಗ್ರಿಮೆಂಟ್ ಅಂತ ಹೇಳಿ ಒಂದು ಕಾನ್ಸೆಪ್ಟ್ ಇದೆ.
ಈ ಸಬ್ಜೆಕ್ಟ್ ವರ್ಬ್ ಅಗ್ರಿಮೆಂಟ್ ಪ್ರಕಾರ ಇದಾದ್ಮೇಲೆ ಇದೇ ವರ್ಡ್ ಬರಬೇಕು ಅನ್ನೋ ಒಂದು ವರ್ಡ್ ಆರ್ಡರ್ ಪ್ರಕಾರ ನಾವು ಓದ್ವಿ ಅಂತ ಹೇಳಿದ್ರೆ, ಈ ಕ್ವಶನ್ನಿಗೆ "My neighbour has dash bungalow" ಅಂತ ಹೇಳಿ ನೋಡ್ರಿ. ಒಂದನೇ ಆಪ್ಷನ್ ನೋಡಿ, a large beautiful furnished, a beautiful large furnished. ಇದು ಸಮಂಜಸ ಅಂತ ಅನಿಸ್ತಾ ಇಲ್ಲ. ಫಸ್ಟ್ನೇ ಚೆನ್ನಾಗಿದೆ, ಮೀನಿಂಗ್ಫುಲ್ ಆಗಿದೆ. ಎ ಲಾರ್ಜ್ ಫರ್ನಿಶ್ಡ್ ಬ್ಯೂಟಿಫುಲ್ ಉಲ್ಟಾ ಪಲ್ಟಾ ಇದೆ ಇಲ್ಲೂ ಕೂಡ. ಎ ಫರ್ನಿಶ್ಡ್ ಲಾರ್ಜ್ ಬ್ಯೂಟಿಫುಲ್ ಇದು ಕೂಡ ತಪ್ಪು ನೋಡಿ. A large beautiful furnished bungalow ಅಂತೇಳಿ ಇದು ಕರೆಕ್ಟ್ ಆದಂತ ಆನ್ಸರ್ ಆಗುತ್ತೆ. ಈ ರೀತಿ ನಾವು ರೆಡಿ ಆಗಬೇಕಾದ್ರೆ ಕ್ವಶನ್ ಪೇಪರ್ನ ಕ್ಲೀನಾಗಿ ನೋಡ್ಕೊಂಡು, ಹಿಂದೆ ನಡೆದಂತಹ ಕ್ವಶನ್ ಪೇಪರ್ಗಳನ್ನ ರೆಫರ್ ಮಾಡಿಕೊಂಡು ನಾವು ಈಗ ಮುಂದೆ ಹೋದ್ವಿ ಅಂತ ಹೇಳಿದ್ರೆ ನಾವು ಈಸಿಯಾಗಿ GPSTRನ ಕ್ರ್ಯಾಕ್ ಮಾಡ್ಬೋದು. ಇದೇನು ದೊಡ್ಡ ಮಾತಲ್ಲ. ಅರ್ಥ ಆಗ್ತಿದೆಯಲ್ವಾ? ಎಸ್. ಮೂರನೇ ಕ್ವಶನ್ ನೋಡಿ ಇವಾಗ. John has been in Finland dash Monday ಅಂತ ಇದೆ ಅಲ್ವಾ? ಇಲ್ಲಿ ನೋಡಿ, ಫಾರ್ ಅಂತ ಇದೆ. ಫಾರ್ನ ಯಾವಾಗ ಯೂಸ್ ಮಾಡ್ತೀವಿ? ಫಾರ್ ಸಿನ್ಸ್ನ ಪಾಯಿಂಟ್ ಆಫ್ ಟೈಮ್ ಹೇಳಬೇಕಾದಾಗ ಯೂಸ್ ಮಾಡ್ತೀವಿ. ಪಾಯಿಂಟ್ ಆಫ್ ಟೈಮ್ನ ಹೇಳ್ಬೇಕಾದ್ರೆ ಯೂಸ್ ಮಾಡ್ತೀವಿ. ಫಾರ್ನ ಒಂದು ಪೀರಿಯಡ್ ಆಫ್ ಟೈಮ್ನ ಹೇಳಬೇಕಾದಾಗ ಯೂಸ್ ಮಾಡ್ತೀವಿ. ಒಂದು ಪೀರಿಯಡ್ ಆಫ್ ಟೈಮ್ ಹೇಳಬೇಕಾದಾಗ ಯೂಸ್ ಮಾಡ್ತೀವಿ. ಟಿಲ್ ಅಂತ ಹೇಳಿದ್ರೆ ಇದು ಒಂದು ಅಲ್ಲಿವರೆಗೆ, ವರೆಗೆ ಅನ್ನೋದಕ್ಕೆ ಯೂಸ್ ಮಾಡ್ತೀವಿ. ಆನ್ ಅಂದ್ರೆ ಮೇಲೆ. ಈ ನಾಲ್ಕರಲ್ಲಿ ಜಾನ್ ಹ್ಯಾಸ್ ಬೀನ್ ನೋಡಿ, ಈ ಕಡೆ ಕೇಳಿಸ್ಕೊಳ್ಳಿ. ಹ್ಯಾಸ್ ಬೀನ್ ಅಂತ ಇದ್ದಾಗ ಮೋಸ್ಟ್ ಆಫ್ ಆಲ್ ಈ ಒಂದು ನೆಕ್ಸ್ಟ್ ಮಂಡೇ ಅಂತ ಇದೆ ಅಲ್ವಾ? ಮಂಡೇ ಅನ್ನೋದಕ್ಕೆ ನಾವಿಲ್ಲಿ ಏನ್ ಮಾಡ್ತೀವಿ ಅಂತ ಹೇಳಿದ್ರೆ, ಕರೆಕ್ಟಾಗಿ ಪಾಯಿಂಟ್ ಆಫ್ ಟೈಮ್ ಇಂದ ಹೇಳ್ತಾ ಇದ್ದಾರೆ ಇಲ್ಲಿ. ಎಲ್ಲಿದ್ದಾನೆ ಜಾನ್? ಎಲ್ಲಿದ್ದಾನೆ? ಎಲ್ಲಿಂದ ಇದ್ದಾನೆ? ಫಿನ್ಲ್ಯಾಂಡ್ ಅಲ್ಲಿ ಮಂಡೆಯಿಂದ ಇದ್ದಾನೆ. ಸೊ ಇದು ಪಾಯಿಂಟ್ ಆಫ್ ಟೈಮಿಗೆ ರೆಫರ್ ಬಳಸ್ತಕ್ಕಂತಹ ಒಂದು ವರ್ಡ್ ಯಾವ್ದಪ್ಪ ಅಂತ ಹೇಳಿದ್ರೆ ಸಿನ್ಸ್ ಆಗುತ್ತೆ. So John has been in Finland since Monday ಅನ್ನೋದು ಆನ್ಸರ್ ಆಗುತ್ತೆ ಸ್ನೇಹಿತರೆ. ಅರ್ಥ ಆಗ್ತಿದೆಯಲ್ವಾ? ಎಸ್. ಮುಂದೆ ಹೋಗೋಣ ಇವಾಗ. ನಾಲ್ಕನೇ ಕ್ವಶನ್ ನೋಡ್ರಿ ಇವಾಗ. ಇಲ್ಲಿ "Have you ever been abroad?" ಇದು ಕನ್ವರ್ಸೇಷನ್ ಅಲ್ಲಿ ಬರುತ್ತೆ ಈ ತರ ಕೇಳಿದಾಗ. "Have you ever been abroad?" ನೀನು ಯಾವಾಗಾರ ಅಬ್ರಾಡಿಗೆ ಹೋಗಿದೀಯಾ ಅಂತ ಹೇಳಿ ಕೇಳಿದಾಗ, ನೀವು ಹೋಗಿದ್ರೆ "Yes, I haven't, sorry, yes, I have" ಅನ್ಬೇಕು. ಆ ಆಪ್ಷನ್ ಇಲ್ಲ ಇಲ್ಲಿ. ಸೊ ಹೋಗಿಲ್ಲ ಅಲ್ವಾ ನಾವು, ಯಾವಾಗೂ ನಾವು ಅಬ್ರಾಡ್ ನೋಡಿಲ್ಲ. ಸೊ ಆಪ್ಷನ್ ಒಂದು ಕರೆಕ್ಟ್ ಆನ್ಸರ್ ಆಗುತ್ತೆ. ನೋ I haven't ಆಗುತ್ತೆ. No, I haven't. ಅಕಸ್ಮಾತ್ ಎಸ್ I have ಇದ್ದಿದ್ರೆ ಅದು ಆಪ್ಷನ್ ಬರ್ತಿತ್ತೇನೋ ಗೊತ್ತಿಲ್ಲ. ಆದರೆ ಇಲ್ಲಿ ಈ ಒಂದು ಕ್ವಶನ್ನಿಗೆ ನೋ I haven't ಅಂತ ಆಗುತ್ತೆ. ಎಸ್ I have not ಆಗಲ್ಲ. ಎಸ್ I have ಆಗುತ್ತೆ. ನೋ I have ಆಗಲ್ಲ. ನೋ I haven't ಆಗುತ್ತೆ. ಸೊ ಆಪ್ಷನ್ ಇಲ್ಲೇ ಇದೆ ಅದು. ನೋ I have been ಆಗುತ್ತೆ. ಎಸ್ I have been ಆಗಬೇಕಾಗಿತ್ತು. ಸೊ ಆಪ್ಷನ್ 1 ಕರೆಕ್ಟ್ ಆಗುತ್ತೆ ಸ್ನೇಹಿತರೆ. ಈ ರೀತಿ ನಾವೇನ್ ಮಾಡಬೇಕು ಅಂತ ಹೇಳಿದ್ರೆ ಆಪ್ಷನ್ ಅನ್ನ ಎಕ್ಸ್ಪ್ರೆಸ್ ಮಾಡ್ಕೊಂತ ಹೋಗ್ಬೇಕು ಸ್ನೇಹಿತರೆ. Then only we learn authentically.
ನೆಕ್ಸ್ಟ್ ಐದನೇ ಕ್ವಶನ್ ನೋಡಿ ಇವಾಗ. ಐದನೇ question, Arun dash for a swim every day in the evening. ಇದು ಅರುಣ್ ಬಗ್ಗೆ ಹೇಳ್ತಕ್ಕಂತಹ ರೊಟೀನ್ ಆಕ್ಟಿವಿಟಿ ಇದು. ಈ ರೊಟೀನ್ ಆಕ್ಟಿವಿಟಿನ ಎಕ್ಸ್ಪ್ರೆಸ್ ಮಾಡಬೇಕಾದಾಗ ಹ್ಯಾಡ್ ಗಾನ್ ಬರಲ್ಲ, ಇದು ಪರ್ಫೆಕ್ಟ್ ಆಗುತ್ತೆ, ಪಾಸ್ಟ್ ಪರ್ಫೆಕ್ಟು, ಇದು ಪ್ರೆಸೆಂಟ್ ಪರ್ಫೆಕ್ಟ್ ಆಗುತ್ತೆ, ಬರಲ್ಲ, ವೆಂಟ್ ಪಾಸ್ಟ್ ಟೆನ್ಸ್ ಆಗುತ್ತೆ. What I am talking about, ಇಲ್ಲಿ ಪ್ರೆಸೆಂಟ್ ಟೆನ್ಸ್ನ ಯಾವುದನ್ನ, ಪ್ರೆಸೆಂಟ್ ಟೆನ್ಸ್ನ ಆಕ್ಟಿವಿಟಿ ಮೀನ್ಸ್ ಯಾವ್ದು ಆಕ್ಟಿವಿಟಿ ರೊಟೀನ್ಗಳನ್ನ ಎಕ್ಸ್ಪ್ರೆಸ್ ಮಾಡಬೇಕಾದಾಗ ನಾವು ಸಿಂಪಲ್ ಟೆನ್ಸಲ್ಲಿ ಇರೋದನ್ನ ಬಳಸಬೇಕು. ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ ಇರೋದು Arun goes for a swim every day in the evening ಅನ್ನೋದು ಕರೆಕ್ಟ್ ಆನ್ಸರ್ ಆಗುತ್ತೆ ಸ್ನೇಹಿತರೆ. ಅರ್ಥ ಆಗ್ತಿದೆಯಾ? ಎಸ್. ನೆಕ್ಸ್ಟ್ ಕ್ವಶನ್ ನೋಡಿ, ಈ ಕಡೆ ಕೇಳಿಸ್ಕೊಳ್ಳ್ರಿ. ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ MR ಅಂತ ಇದ್ರೆ ಇದನ್ನ ಮಿಸ್ಟರ್ ಅಂತ ಹೇಳಿ ಪ್ರೊನೌನ್ಸ್ ಮಾಡ್ಬೇಕಾಗತ್ತೆ. MISS ಅಂತ ಇತ್ತು ಹೇಳಿದ್ರೆ ಇದನ್ನ ಮಿಸ್ ಅಂತ ಪ್ರೊನೌನ್ಸ್ ಮಾಡ್ಬೇಕಾಗತ್ತೆ. MRS ಇತ್ತು ಅಂತ ಹೇಳಿದ್ರೆ ಇದನ್ನ ಮಿಸಸ್ ಅಂತ ಹೇಳಿ ಪ್ರೊನೌನ್ಸ್ ಮಾಡಬೇಕು. ಏನಂತ ಪ್ರೊನೌನ್ಸ್ ಮಾಡಬೇಕು? ಮಿಸಸ್ ಅಂತ ಹೇಳಿ ಪ್ರೊನೌನ್ಸ್ ಮಾಡಬೇಕು. So Mrs Abhinandan longed dash from her husband when he was in captivity ಅಂತ ಇದೆ. ಇಲ್ಲಿ ಆನ್ಸರ್ ಯಾವ್ದಪ್ಪ ಅಂತ ಹೇಳಿದ್ರೆ ಆನ್ಸರು ಟು here ಆಗುತ್ತೆ. ಯಾಕೆ ಟು here ಆಗುತ್ತೆ ಅನ್ನೋದನ್ನ ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತೀನಿ. ಹಿಯರಿಂಗ್ ಆಗಲ್ಲ, ಟು ಬಿ ಹರ್ಡ್ ಆಗಲ್ಲ, ಹಿಯರ್ ಆಗಲ್ಲ. ಇಲ್ಲಿ ಯಾಕೆ ಟು here ಆಗುತ್ತೆ ಅನ್ನೋದು ನೋಡಿದ್ರೆ, the question is on the usage of infinitives. ಈ ಕ್ವಶನ್ ಇರೋದು ಯಾವ್ದ್ರ ಮೇಲೆ ಅಂತ ಹೇಳಿದ್ರೆ ಇನ್ಫಿನಿಟಿವ್ ಮೇಲಿದೆ. We already know that the verb which followed by the word to is known as infinitive. So infinitive ಮೇಲೆ ಇದ್ದಾಗ ಈ ಒಂದು ಕ್ವಶನ್ನು ನಾವು ನಿಮಗೆ ಗೊತ್ತು, ಇನ್ಫಿನಿಟಿವ್ ಅಂತ ಹೇಳಿದ್ರೆ ಟು ಪ್ಲಸ್ V1 ಅಂತ ಹೇಳಿ. ಸೊ ಆಪ್ಷನ್ 1 ಇಲ್ಲಿ ಕರೆಕ್ಟ್ ಆದಂತ ಆನ್ಸರ್ ಆಗುತ್ತೆ ಸ್ನೇಹಿತರೆ. ಅರ್ಥ ಆಗ್ತಿದೆಯಾ? Yes. Will move to next question. Seventh ಕ್ವಶನ್ಗೆ ಹೋಗೋಣ ಇವಾಗ. ಈ ಕ್ವಶನ್ ನೋಡಿ, the performance of the students, the performance of the students dash up to the mark ಅಂತ ಇದೆ ಈ ಕ್ವಶನ್ಗೆ. ಇಲ್ಲಿ ನಾವು ಮಾತಾಡ್ತಾ ಇರೋದು ಪರ್ಫಾರ್ಮೆನ್ಸ್ ಬಗ್ಗೆ, ಸ್ಟೂಡೆಂಟ್ಸ್ ಬಗ್ಗೆ ಅಲ್ಲ. ಅರ್ಥ ಆಗ್ತಿದ್ಯಾ? ಸ್ಟೂಡೆಂಟ್ಸ್ನ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡ್ತಾ ಇದ್ದೀವಿ. ಇಲ್ಲಿ ಪ್ಲೂರಲ್ ಸಬ್ಜೆಕ್ಟ್ ಇದೆ, ಸೊ ಪ್ಲೂರಲ್ ವರ್ಬ್ ಬರ್ಬೇಕಾ ಅಂತ ಹೇಳಿದ್ರೆ ಬರಂಗಿಲ್ಲ. ಯಾಕೆ ಅಂತ ಹೇಳಿದ್ರೆ ಪರ್ಫಾರ್ಮೆನ್ಸ್ ಅನ್ನೋದು ಸಿಂಗ್ಯುಲರ್, ಪರ್ಫಾರ್ಮೆನ್ಸ್ ಅನ್ನೋದು singular. So we use here is.
ಅರ್ಥ ಆಗ್ತಿದೆಯಲ್ವಾ? ಈ ಕ್ವಶನ್ ಅಲ್ಲಿ ಸಬ್ಜೆಕ್ಟ್ ವರ್ಬ್ ಅಗ್ರಿಮೆಂಟ್ ಪ್ರಕಾರ ನಾವು ನೋಡೋದಾದ್ರೆ ಇಲ್ಲಿ ಸ್ಟೂಡೆಂಟ್ಸ್ ಎಸ್ ಇದೆ ಅಂತೇಳಿ ನಾವೇನ್ ಮಾಡಬಾರ್ದು, ಆರ್ ಹಾಕ್ಬಾರ್ದು, ತಪ್ಪಾಗುತ್ತೆ. ಇಲ್ಲಿ ಈಸ್ ಹಾಕ್ಬೇಕು. ವರ್ ಅನ್ನೋದು ಪಾಸ್ಟ್ ಟೆನ್ಸ್ ನಾವು ಪ್ಲೂರಲ್ ವರ್ಬು, have ಅನ್ನೋದು ಇದು ನೆಕ್ಸ್ಟ್ ಇಲ್ಲಿ ಇದಿದ್ರೆ V3 ಇದ್ರೆ ಹ್ಯಾವ್ ಬರ್ಬೋದಿತ್ತು, ನನಗೆ ಗೊತ್ತಿಲ್ಲ, ಆದರೆ ಈಸ್ ಅನ್ನೋದು ಕರೆಕ್ಟ್ ಆನ್ಸರ್ ಆಗುತ್ತೆ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಎಂಟನೇ ಕ್ವಶನ್ ನೋಡಿ ಇಲ್ಲಿ, a tree is a tree. ನೋಡಿ, a tree is a tree dash there may be no flowers on it ಅಂತ ಇದೆ. ಇಲ್ಲಿ ನೋಡಿ, ಅದೊಂದು ಮರ, ಅದೊಂದು ಮರನೇ ಮರ ಆಗಿದೆ. ಇಲ್ಲಿ ಆಲ್ದೋ ಅಂತ ಹೇಳಿ ಬರುತ್ತೆ ಆನ್ಸರು. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ನೋಡಿ, because although means despite of. So although ಅನ್ನೋದೇನು, ಅದೊಂದು ಮರ ಆಗಿದ್ರು ಕೂಡ ಫ್ಲವರ್ ಬಿಡ್ತಾ ಇದೆ. There may be no flowers on it, ಅದು ಮರ ಆಗಿರೋದ್ರಿಂದನೇ ಅದರಲ್ಲಿ ಫ್ಲವರ್ ಬಿಡ್ತಾ ಇಲ್ಲ ಅಂತ ಹೇಳಿ ಆನ್ಸರ್. ಅರ್ಥ ಆಗ್ತಿದೆಯಲ್ವಾ? ಇಫ್ ಬರಲ್ಲ, ವೆದರ್ ಬರಲ್ಲ, because ಬರಲ್ಲ. ಸೊ ಆಪ್ಷನ್ 1 ಕರೆಕ್ಟ್ ಆದಂತಹ ಆನ್ಸರ್ ಆಗುತ್ತೆ ಸ್ನೇಹಿತರೆ. ಓಕೆ, ಲೆಟಸ್ ಈ ವರ್ಡ್ ನೆನ್ಪಿಟ್ಕೊಳ್ರಿ. ಲೆಟ್ಸ್ ಇಂದ ಸ್ಟಾರ್ಟ್ ಆಗಿ ಏನು, ಲೆಟ್ಸ್ ಇಂದ ಸ್ಟಾರ್ಟ್ ಆಗಿ ಮುಂದೆ ಏನೇ ಇದ್ರೂ ಕೂಡ ಅದು ನೋಡಕ್ಕೆ ಹೋಗ್ಬೇಡ್ರಿ. ಶೆಲ್ we ಅನ್ನೋದನ್ನ ಆಪ್ಷನ್ ಅನ್ನ ಚೂಸ್ ಮಾಡ್ರಿ. ಯಾಕೆ ಅಂತ ಹೇಳಿದ್ರೆ ನಾನು ಮುಂದೆ ಮಾಡ್ತಕ್ಕಂತಹ ಕ್ವಶನ್ ಟ್ಯಾಗ್ ಅನ್ನೋ ಒಂದು ಕಾನ್ಸೆಪ್ಟ್ ಅಲ್ಲಿ ನಾನು ಇದ್ರ ಬಗ್ಗೆ ಡಿಸ್ಕಷನ್ ಮಾಡ್ತೀನಿ. ಯಾಕೆ ಅಂತ ಹೇಳಿದ್ರೆ ಲೆಟ್ಸ್ ಇಂದ ಸ್ಟಾರ್ಟ್ ಆಗಿ ಆ ವರ್ಡ್ ಏನೇ ಆಗಿರ್ಲಿ, ಸೆಂಟೆನ್ಸ್ ಏನೇ ಆಗಿರ್ಲಿ, ಮುಂದೆ ನೀವೇನ್ ಮಾಡ್ತೀರಾ ಅಂತ ಹೇಳಿದ್ರೆ ಅಲ್ಲಿ ಶೆಲ್ we ಅನ್ನೋದನ್ನ ನಾವು ಟ್ಯಾಗ್ ಹಾಕೋದನ್ನ ಕಲಿಬೇಕು. ನೆಕ್ಸ್ಟ್ 10ನೇ ಕ್ವಶನ್ ನೋಡಿ, Sudha dash does Professor John go to the Ministry of Education on ಅಂತ ಇದೆ, ಬಿಸ್ನೆಸ್. ನೆಕ್ಸ್ಟ್ ಅದಾದ್ಮೇಲೆ Suhana at least once a month ಅಂತ ಹೇಳಿ ಇಲ್ಲಿ ಸುಧಾ ಕೇಳ್ತಾಳೆ. ಸುಧಾ ಏನಂತ ಕೇಳ್ತಾಳೆ ಅದಕ್ಕೆ Sahana at least once a month. ಇದಕ್ಕೆ at least once a month ಅನ್ನೋದಕ್ಕೆ ನಾವೇನ್ ಮಾಡ್ಬೇಕು ಅಂತ ಹೇಳಿದ್ರೆ ಆನ್ಸರ್ ಅನ್ನ ಬರೀಬೇಕಾಗತ್ತೆ. The question is asked about the adverb of frequency. Adverb of frequency. How often? Mister ಯಾರು, ಆ ಪ್ರೊಫೆಸರ್ ಯಾವ್ಯಾವಾಗ, ಪ್ರೊಫೆಸರ್ ಜಾನ್ ಯಾವಾಗ ಯಾವಾಗ ಆ ಒಂದು ಮಿನಿಸ್ಟ್ರಿ ಆಫ್ ಎಜುಕೇಶನ್ಗೆ ಹೋಗ್ತಾರೆ ಬಿಸ್ನೆಸ್ ಮೇಲೆ ಅಂತ ಹೇಳಿದ್ರೆ ಆನ್ಸರು how often, ಯಾವಾಗ ಯಾವಾಗ. How often ಅಂದ್ರೆ ಯಾವಾಗ ಯಾವಾಗ ಅಂತ ಹೇಳಿ. How much ಅಂತ ಬರಲ್ಲ, how long ಅಂತ ಬರಲ್ಲ, how many ಅಂತ ಬರಲ್ಲ. How many ಅನ್ನೋದು ನಾವು ಇಲ್ಲಿ ಕ್ವಾಂಟಿಟಿಗೆ ಯೂಸ್ ಮಾಡ್ತೀವಿ. ಇಲ್ಲಿ ಅಡ್ವರ್ಬ್ ಆಫ್ ಫ್ರೀಕ್ವೆನ್ಸಿ, ಫ್ರೀಕ್ವೆನ್ಸಿ ಅಂತ ಹೇಳಿದ್ರೆ ಅವರು ಯಾವಾಗ ಯಾವಾಗ ಹೋಗ್ತಾರೆ ಅಂತ ಹೇಳಿ ಕೇಳ್ತೀವಲ್ಲ, ಅದನ್ನ ಫ್ರೀಕ್ವೆನ್ಸಿ ಅಂತ ಹೇಳಿ ನಾವು ನೋಡ್ತೀವಿ ಸ್ನೇಹಿತರೆ. ಎಸ್, ಇಲ್ಲಿ 11ನೇ ಕ್ವಶನ್ ನೋಡಿ. ಇಲ್ಲಿ 11ನೇ question, he said to them don't make a noise, he asked them. ಇದು ರಿಲೇಟೆಡ್ ಟು ರಿಪೋರ್ಟೆಡ್ ಸ್ಪೀಚ್. ಈ ಒಂದು ಕ್ವಶನ್ ಯಾವ್ದ್ರ ಮೇಲಿದೆ? ರಿಪೋರ್ಟೆಡ್ ಸ್ಪೀಚ್ ಮೇಲಿದೆ. ಇಲ್ಲಿ ನೋಡೋದಾದ್ರೆ ನೋಡಿ ಈ ಕಡೆ, ಇದನ್ನ ಹೆಂಗ್ ಮಾಡ್ಬೋದು? ಎಸ್, ಆಪ್ಷನ್ ನೋಡೋಣ ಇವಾಗ. Don't make A noise ಅನ್ನೋದು ಇಲ್ಲೂ ನಾಟ್ ಇದೆ, ಇಲ್ಲಿ ಡೋಂಟ್ ಇದೆ, ಇಲ್ಲೂ ನಾಟ್ ಇದೆ, ಇಲ್ಲೂ ನಾಟ್ ಇದೆ. ಅಂದ್ರೆ ಇದಕ್ಕೆ ಆನ್ಸರ್ ಯಾವ್ದಪ್ಪ ಅಂತ ಹೇಳಿದ್ರೆ not to make a noise. ಇದನ್ನ ಬರೆದು ಬಿಡೋಣ ಯಾವ ಹೆಂಗೆ ಅಂತ ಹೇಳಿ. He said to them, ಇದು don't make A noise ಅನ್ನೋದು ಆರ್ಡರ್ ಅಲ್ವಾ? He ordered them to not to make a noise, not to make a noise. ಈ ಥರ ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ನಾವು ರಿಪೋರ್ಟೆಡ್ ಸ್ಪೀಚಲ್ಲಿ ಇದನ್ನ ನಾನು ನಿಮಗೆ ಕ್ಲೀನಾಗಿ ಡೆಪ್ತಾಗಿ ಹೇಳ್ಕೊಡ್ತೀನಿ. ಸೊ ಆಪ್ಷನ್ 1 ಇದೆಯಲ್ಲ, ಇದು ಕರೆಕ್ಟ್ ಆದಂತಹ ಆನ್ಸರ್ ಆಗುತ್ತೆ. ಯಾವ್ದಾಗುತ್ತೆ? Option 1, them not to make a noise. ಇದು ಬರಲ್ಲ, 2 ಬರಲ್ಲ ಇಲ್ಲಿ, ಸಾರಿ, ನಾನು ನೆಕ್ಸ್ಟ್ ಹೇಳ್ತೀನಿ ಅದನ್ನು ಯಾಕೆ ಅಂತ ಹೇಳಿ. ನೆಕ್ಸ್ಟ್ ಕ್ವಶನಿಗೆ ಹೋಗೋಣ ಇವಾಗ. Ram is married, Kala is married. Ram is married, Kala is married. The sentence can be appropriately combined as. ಈ ಎರಡು ಸೆಂಟೆನ್ಸ್ ಅನ್ನು ನಾವು ಕಂಬೈನ್ ಮಾಡಿದಾಗ ಯಾವ ಆನ್ಸರ್ ಬರುತ್ತೆ? ಈ ಥರದನ್ನ ನಾವು ಕಲಿಬೇಕಾಗತ್ತೆ. ನಾನು ನಿಮಗೆ ಡೆಪ್ತಾಗಿ ಈ ಒಂದು ಕ್ಲಾಸ್ಗಳನ್ನೆಲ್ಲ ಹೇಳ್ಕೊಡ್ತೀನಿ ಸ್ನೇಹಿತರೆ. ಇಲ್ಲಿ both Ram and Kala are married ಅಲ್ವಾ? Both Ram and Kala are married. So ನಾವಿಲ್ಲಿ ಏನು ಯೂಸ್ ಮಾಡ್ಬೋದು? Both Ram and Kala are married. Option ಯಾವುದು? Both Ram and Kala are married. Option ಒಂದೇ ಕರೆಕ್ಟ್ ಆನ್ಸರ್. ಯಾಕೆ ಅಂತ ಹೇಳಿದ್ರೆ ರಾಮು ಮದುವೆ ಆಗಿದ್ದಾನೆ, ಕಲನು ಮದುವೆ ಆಗಿದ್ದಾಳೆ ಅಂದಾಗ both Ram and Kala are married ಅಂತ ಹೇಳಿ ಎರಡು ಸರಿ ಹೇಳೋದ್ಕಿಂತ, ರಿಪಿಟೇಷನ್ ಆಗೋದ್ಕಿಂತ ಒಂದು ಆನ್ಸರ್ ಹೇಳಬೇಕು ಅಂತ ಹೇಳಿದ್ರೆ, ಇಬ್ರು ಮದುವೆ ಆಗಿದ್ದಾರೆ ಅಂತ ಹೇಳಿದ್ರೆ ನಾವು both Ram and Kala are married ಅಂತ ಹೇಳಿ ಆಪ್ಷನ್ ಅನ್ನ ಚೂಸ್ ಮಾಡ್ಕೋಬಹುದು. Complete the analogy ಏನು ಅಂತ ಹೇಳಿದ್ರೆ, ಡೈರೆಕ್ಟ್ ಅನ್ನೋದು ಇಂಡೈರೆಕ್ಟ್ ಆಗುತ್ತೆ, ಡೈರೆಕ್ಟ್ ಅನ್ನೋದು ಏನಾಗುತ್ತೆ? ಇಂಡೈರೆಕ್ಟ್ ಆಗುತ್ತೆ. ಇಲ್ಲಿ ಎಂಪ್ಲಾಯ್ಡ್ ಅನ್ನೋದು ಅನ್ಎಂಪ್ಲಾಯ್ಡ್ ಆಗುತ್ತೆ. ಇದು ಪ್ರಿಫಿಕ್ಸಿಗೆ ಸಂಬಂಧಿಸಿದಂತಹ ಒಂದು ಕ್ವಶನ್ ಆಗಿದೆ. ಡೈರೆಕ್ಟ್, ಇಂಡೈರೆಕ್ಟ್, ಇನ್ ಅನ್ನೋದು ಪ್ರಿಫಿಕ್ಸ್, ಎಂಪ್ಲಾಯ್ಡ್, ಅನ್ಎಂಪ್ಲಾಯ್ಡ್. ಅರ್ಥ ಆಗ್ತಿದೆಯಲ್ವಾ? ಈ ತರ ಪ್ರಿಫಿಕ್ಸ್ ಸಫಿಕ್ಸ್ಗಳನ್ನು ನಾವು ನೋಡ್ಕೋಬೇಕಾಗತ್ತೆ. Yes. Alas I broke the jug. ಇಲ್ಲಿ ಒಂದು ಪಂಕ್ಚುಯೇಷನ್ ಮಾರ್ಕ್ ಅನ್ನ ನಾವು ಹಾಕ್ಬೇಕಾಗತ್ತೆ ಈ ಒಂದು ಸೆಂಟೆನ್ಸಿಗೆ. ಎಲ್ಲಿ ಹಾಕ್ಬೇಕು, ಯಾವ್ದು ಹಾಕ್ಬೇಕು, ಯಾರು ಹೇಳ್ತೀರಿ? ಎಸ್, ಲಿಸನ್. ಅಲಾಸ್ ಬಂದ್ಮೇಲೆ ಇಲ್ಲಿ ಎಕ್ಸ್ಕ್ಲಮೇಷನ್ ಮಾರ್ಕ್ ಹಾಕ್ಬೇಕು. Alas I broke the jug, jug ಮುರಿದ್ಬಿಟ್ಟೆ ನಾನು ಜಗ್ ಮುರಿದ್ಬಿಟ್ಟೆ. ಸೊ ಆಪ್ಷನ್ 3 ಅನ್ನೋದು ಕರೆಕ್ಟ್ ಆದಂತ ಆನ್ಸರ್ ಆಗುತ್ತೆ ಸ್ನೇಹಿತರೆ. ಇನ್ನು 15ನೇ ಕ್ವಶನ್ಗೆ ಹೋದ್ವಿ ಅಂತ ಹೇಳಿದ್ರೆ, my brother in laws who live in Bombay have come to stay with me. ಇಲ್ಲಿ ನೋಡಿ, ನಾವು ಇದನ್ನ ನೋಡಿದಾಗ ಗೊತ್ತಾಗುತ್ತೆ ನಮಗೆ ಎಲ್ಲಿ ಎರರ್ ಇದೆ ಅಂತ ಹೇಳಿ. ಯಾವ ಪಾರ್ಟಲ್ಲಿ ಎರರ್ ಇದೆ ಅಂತ ಹೇಳಿದ್ರೆ ಎ ಅಲ್ಲಿದೆ. ಯಾಕೆ ಎ ಅಲ್ಲಿದೆ ಯಾರಾದ್ರೂ ಹೇಳ್ತೀರಾ? ಎ ಅಲ್ಲಿದೆ ಎರರು, ಯಾರಾದ್ರೂ ಹೇಳ್ತೀರಾ ಯಾಕೆ ಅಂತ ಹೇಳಿ? ಎಸ್, ಹೌದು. ಯಾಕೆ ಅಂತ ಹೇಳಿದ್ರೆ my brother in loss ಅಂತ ಇದೆಯಲ್ಲ, ಇದೇನಾಗಬೇಕು ಅಂತ ಹೇಳಿದ್ರೆ ನಾವು ಇಲ್ಲಿ ನೋಡಿದಾಗ ಗೊತ್ತಾಗುತ್ತೆ ನಿಮಗೆ, ಬ್ರದರ್ಸ್ ಇನ್ ಲಾ ಇದು ಕರೆಕ್ಟ್ ಆದಂತ ಆನ್ಸರ್. ಬ್ರದರ್ಸ್ ಇನ್ ಲಾ, ಇಲ್ಲೇ ಪ್ಲೂರಲ್ ಬರಿಬೇಕು. ಬ್ರದರ್ಸ್ ಇನ್ ಲಾಸ್ ಅಂತ ಇಲ್ಲಿ ಪ್ಲೂರಲ್ ಬರಿಬಾರ್ದು. ಅರ್ಥ ಆಗ್ತಿದ್ಯಾ? ಎಸ್. ಸೊ ಇದು ಇಲ್ಲಿ ಏನಾಗಿದೆ, ಎರರ್ ಇದೆ. ನೆಕ್ಸ್ಟ್ 16th ಕ್ವಶನಿಗೆ ಹೋಗ್ಬೇಕಾದ್ರೆ ನಾವೇನ್ ತಿಳ್ಕೊಂಡಿರ್ಬೇಕಿಲ್ಲಿ, where I live does not concern you, where I live does not concern you ಅನ್ನೋದು ಇದೆ. The above sentence is an example of ಯಾವುದಕ್ಕೆ ಸಂಬಂಧಿಸಿದೆ? Where I live does not concern you ಅನ್ನೋದು ಯಾವುದಕ್ಕೆ ಸಂಬಂಧಿಸಿದೆ?
ನಾವೆಲ್ಲ ಏನ್ ಮಾಡ್ತೀವಿ ಹೇಳ್ರಿ? ವೇರ್ ಇದೆ, ಕಣ್ಣು ಮುಚ್ಕೊಂಡು ಇಂಟ್ರಾಗೇಟಿವ್ ಸೆಂಟೆನ್ಸ್ ಅಂತ ಬರಿತೀವಿ. ಅಲ್ಲ, ಇದು ಯಾವ ಸೆಂಟೆನ್ಸಿಗೆ ಸಂಬಂಧಿಸಿದಂತಹ ಸೆಂಟೆನ್ಸ್ ಅಂತ ಹೇಳಿದ್ರೆ ಇದು ಅಸರ್ಟಿವ್ ಸೆಂಟೆನ್ಸು. ಯಾಕೆ assertive sentence? Where I live does not concern you. ನಾನು ಎಲ್ಲಿ ವಾಸವಾಗಿದ್ದೀನಿ ಅಂತ ನಿನಗೆ ಗೊತ್ತಿಲ್ಲ. ಕ್ವಶನ್ ಅಲ್ಲ ಇದು. ವೇರ್ do you live ಅಲ್ಲ. ಅರ್ಥ ಆಗ್ತಿದೆಯಾ? ಏನಿದು? ಇದು ಅಸರ್ಟಿವ್ ಸೆಂಟೆನ್ಸು. ಸೊ ಈ ಥರ ನಾವೇನು ಮಾಡಬೇಕು ಅಂತ ಹೇಳಿದ್ರೆ ಅಲ್ಲಿ WH words ಇದೆ. WH word ಇದೆ ಅನ್ನೋದಕ್ಕೆ ನಾವು ಕಣ್ಣು ಮುಚ್ಕೊಂಡು ನಾವು ಇದು ಇಂಟ್ರಾಗೇಟಿವ್ ಸೆಂಟೆನ್ಸ್ ಅಂತ ಹೇಳಿ ಹೇಳಕ್ಕಾಗಲ್ಲ. ಅರ್ಥ ಆಗ್ತಿದೆಯಲ್ವಾ? Yes. Next, Brutus was dash honourable man but dash council voted to kill him ಅಂತ ಇದೆ. ಇದು ಆರ್ಟಿಕಲ್ಗೆ ಸಂಬಂಧಿಸಿದಂತಹ ಕ್ವಶನ್. ಇಲ್ಲಿ ನೋಡಿ, ಸಿಂಪಲ್, ಇದು ಏನು ಅರ್ಥ ಆಗ್ಲಿಲ್ಲ ಅಂದ್ರೆ ತಲೆ ಕೆಡಿಸ್ಕೊಬೇಡ್ರಿ. ಆನರಬಲ್ ಅಂತ ಇದೆ. ಆನರಬಲ್ ಅಂತ ಇದ್ದಾಗ ಇದನ್ನ ಹಾ ಅಂತ ಪ್ರೊನೌನ್ಸ್ ಮಾಡಬಾರ್ದು, ಆ ಮಾಡಬೇಕು. ಆನರಬಲ್. ಇಲ್ಲಿ ಏನ್ ಬರುತ್ತೆ? ಹೆಚ್ಚಿದೆ. It looks like ಏನು, ಯಾವ ತರ ಕಾಣ್ತಾ ಇದೆ? ಕಾನ್ಸನೆಂಟ್ ತರ ಕಾಣ್ತಾ ಇದೆ. But it sounds to be vowels. So before honourable we use an. Okay, next, but a council, an council? But a council ಅಲ್ಲ, ಆನ್ ಕೌನ್ಸಿಲ್ಲು ಅಲ್ಲ, the council, the council ಅಂತೇಳಿ. ಅರ್ಥ ಆಗ್ತಿದೆಯಲ್ವಾ? ಇಲ್ಲಿ honourable has vowel sound. Then next council ಅನ್ನೋದು ಏನಾಗುತ್ತೆ ಅಂತ ಹೇಳಿದ್ರೆ ಇಲ್ಲಿ ಇದು ಒಂದು ಜ್ಯೂರಿ, ಪ್ಯಾನಲ್ಲು, ಕೌನ್ಸಿಲ್ಲು ಇವೆಲ್ಲವಕ್ಕೂ ನಾವೇನ್ ಮಾಡ್ತೀವಿ? ಬಿಫೋರ್ the ಹಾಕ್ತೀವಿ, the council. ಅರ್ಥ ಆಗ್ತಿದೆಯಲ್ವಾ? ಸೊ ಆಪ್ಷನ್ 3 ಕರೆಕ್ಟ್ ಆನ್ಸರ್ ಆಗುತ್ತೆ. ಆಪ್ಷನ್ 3 ಕರೆಕ್ಟ್ ಆನ್ಸರ್ ಆಗುತ್ತೆ ಸ್ನೇಹಿತರೆ. ಇನ್ನು 18ನೇ ಕ್ವಶನ್ಗೆ ಬಂದ್ವಿ ಅಂತ ಹೇಳಿದ್ರೆ, man has to encounter many hardships in life. ಇಲ್ಲಿ ನೋಡಿ, ಇದು the nearest meaning of the underlined word is ಅಂತ ಇದೆ. ಯಾವುದು? ಎನ್ಕೌಂಟರ್ ಅಂತ ಹೇಳಿದ್ರೆ ಬೇರ್ ಅಂತ ಹೇಳಿದ್ರೆ ಅಲ್ಲ, ಸಾಲ್ವ್ ಅಂತ ಹೇಳಿದ್ರು ಅಲ್ಲ, ಓವರ್ಕಮ್ ಅಂತ ಹೇಳಿದ್ರು ಅಲ್ಲ, face. Man has to face many hardships in life ಅಂತ ಆಗುತ್ತೆ. ಎನ್ಕೌಂಟರ್ ಅಂತ ಹೇಳಿದ್ರೆ ಏನಪ್ಪಾ ಅಂತ ಹೇಳಿದ್ರೆ ಅದನ್ನು ಫೇಸ್ ಮಾಡಿದ ಅಂತ ಹೇಳಿ ಅರ್ಥ. ಅರ್ಥ ಆಗ್ತಿದೆಯಲ್ವಾ? ಅಂದ್ರೆ ಒಬ್ಬ ಮನುಷ್ಯ, man has to face many hardships in life, ಒಬ್ಬ ಮನುಷ್ಯ ಜೀವನದಲ್ಲಿ ತುಂಬಾ ಕಷ್ಟಗಳನ್ನ ಎದುರಿಸೋದಕ್ಕೆ ಇದನ್ನ ಈ ತರ ಹೇಳ್ತೀವಿ.
ಓವರ್ಕಮ್ ಅಲ್ಲ, ಸಾಲ್ವ್ ಅಲ್ಲ. Okay, the word opposite in meaning to kindle is ಏನು? ಕಿಂಡಲ್ ಅಂದ್ರೆ ಏನು? ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ ನೋಡೋಣ, ಕಿಂಡಲ್ ಅಂದ್ರೆ ಏನು ಅಂತೇಳಿ. ಎಸ್, ಹೌದು, ಇಲ್ಲಿ ಈ ಕಿಂಡಲ್ ಅನ್ನೋದಕ್ಕೆ ಆಪೋಸಿಟ್ ವರ್ಡ್ ಏನಪ್ಪಾ ಅಂತ, kindle means set something on fire or begin to burning ಅಂತ ಹೇಳಿ. ನಾವೇನ್ ಮಾಡಬೇಕು ಅಂತ ಹೇಳಿದ್ರೆ, ಕಿಂಡಲ್ ಮಾಡೋದು ಅಂತ ಹೇಳಿದ್ರೆ ಒಂಥರ ಬೆಂಕಿ ಹಾಕೋದು ಅಂತ ಹೇಳಿ, ಎಕ್ಸ್ಟಿಂಗ್ವಿಶ್ ಅಂತ ಹೇಳಿ ಇದಕ್ಕೆ ಆನ್ಸರ್ ಬರುತ್ತೆ, ಎಕ್ಸ್ಟಿಂಗ್ವಿಶ್. ಆಪೋಸಿಟ್ ವರ್ಡ್ ಏನಿದಕ್ಕೆ? ಎಕ್ಸ್ಟಿಂಗ್ವಿಶ್. ಇಗ್ನೇಟ್ ಅಂತ ಹೇಳಿದ್ರೆ ಅಲ್ಲ, ಇದು ಕೂಡ ಬೆಂಕಿ ಹಚ್ಚೋದು. ಇಗ್ನೋರ್ ಅಂದ್ರೆ ಇದು ಅಲ್ಲ, ಎಂಕರೇಜ್ ಅಂತ ಕೊಡಿದ್ರು ಇದು ಅಲ್ಲ. ಇದಕ್ಕೆ ಆನ್ಸರ್ ಯಾಕಪ್ಪ ಅಂದ್ರೆ ಎಕ್ಸ್ಟಿಂಗ್ವಿಶ್, ಆರಿಸು ಅಂತ. ಕಿಂಡಲ್ ಅಂದ್ರೂ ಕೂಡ ಇವು ಮೂರು ಅರ್ಥ ಬರುತ್ತೆ, ಇವೆಲ್ಲ ಸಿನಾನಿಮ್ಸ್ ಇವೆಲ್ಲ, ಬಟ್ ಇದು ಆಂಟೋನಿಮ್ಸ್. ಅರ್ಥ ಆಗ್ತಿದೆಯಲ್ವಾ? ಆಪೋಸಿಟ್ ವರ್ಡ್ ಕೇಳಿರೋದಿಲ್ಲಿ. ಎಸ್, ನೆಕ್ಸ್ಟ್ 20ನೇ ಕ್ವಶನಿಗೆ ಹೋಗೋಣ ಇವಾಗ. Anthony turned a deaf ear to my advice ಅಂತ ಇದೆ. ಇಲ್ಲಿ ನೋಡ್ಬೋದು, the correct alternative which gives the correct meaning of the underlined idiom in the above sentence is. Turn a deaf ear ಅಂತ ಹೇಳಿದ್ರೆ ಏನು ಅಂತ ಕೇಳಿದ್ದಾರೆ. ಹಂಗಂದ್ರೆ ಏನು ಟರ್ನ್ ಎ ಡೆಫ್ ಇಯರ್ ಅಂತ ಅಂದ್ರೆ? ಇಲ್ಲಿ ನಿಮ್ಗೆ ಗೊತ್ತಿರಬೇಕು, ಡಿಸ್ರಿಗಾರ್ಡೆಡ್ ಅಂತ ಹೇಳಿ. ಡಿಸ್ರಿಗಾರ್ಡೆಡ್ ಅನ್ನೋದು ಕರೆಕ್ಟ್ ಆದಂತ ಆನ್ಸರ್ ಆಗುತ್ತೆ. ಡಿಸ್ಪ್ಯೂಟ್ ಬರಲ್ಲ, ಡಿಸ್ಪ್ಯೂಟೆಡ್ ಅಂದ್ರೆ ಜಗಳ ಅಂತೇಳಿ, ಹೀಡೆಡ್ ಅಂದ್ರೂ ಕೂಡ ಬರಲ್ಲ, ರಿಮೆಂಬರ್ಡ್ ಅಂದ್ರೂ ಕೂಡ ಬರಲ್ಲ. ಇಲ್ಲಿ ಡಿಸ್ರಿಗಾರ್ಡೆಡ್ ಅಂತ ಹೇಳಿ ಬರುತ್ತೆ. ಸೊ ಆಪ್ಷನ್ ಡಿಸ್ರಿಗಾರ್ಡೆಡ್ ಯಾಕೆ ಬಂತು ಅಂತ ಹೇಳಿದ್ರೆ, means turn a deaf ears means not to listen ಅಂತ ಅರ್ಥ, ಅಥವಾ ರೆಫ್ಯೂಸ್ ಟು ಲಿಸನ್, ಅದನ್ನ ಕೇಳಿಸ್ಕೊಳ್ಳಿಲ್ಲ ಅಂತ ಹೇಳಿ. ಡಿಸ್ರಿಗಾರ್ಡೆಡ್ ಅನ್ನೋದು ಆನ್ಸರ್ ಕರೆಕ್ಟ್ ಆಗುತ್ತೆ ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ಕ್ಲಾಸಸ್. ಯಾರೆಲ್ಲ ನಮ್ಮ ಕ್ಲಾಸನ್ನ ನೋಡ್ತಾ ಇದ್ದೀರಿ, ಕಮೆಂಟ್ ಬಾಕ್ಸಲ್ಲಿ ನಿಮಗೆ ಏನು ಬೇಕು, ಮೀನ್ಸ್ ಯಾವ ರೀತಿಯ ಕಂಟೆಂಟನ್ನು ನಾವು ಹೇಳಬೇಕು ಅಂತ ಹೇಳಿ ಹಾಕಿ, ನಾವು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತೀವಿ ಅಂತ ಹೇಳ್ತಾ, ಯಾರೆಲ್ಲ ಇನ್ನೂ ಜಾಯ್ನ್ ಆಗಿಲ್ಲ ಬೇಗ ಜಾಯ್ನ್ ಆಗಿ ನಿಮ್ಮ ತರಗತಿಗಳನ್ನು ಆ್ಯಪ್ ಮೂಲಕ ನೀವು ಇನ್ನೂ ಹೆಚ್ಚಿನ ತರಗತಿಗಳನ್ನು ಕೇಳಿ ಈ ಒಂದು ಶಿಕ್ಷಕರ ನೇಮಕಾತಿಯಲ್ಲಿ ಅಪಾಯಿಂಟ್ ಆಗಿ ಅಂತ ಹೇಳ್ತಾ ನಾನು ಇವತ್ತಿನ ಕ್ಲಾಸನ್ನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ.